ನಮಸ್ಕಾರ, welcome back to my channel. ಎಲ್ಲರಿಗೂ ಮೂರನೇ ಸಂಚಿಕೆಗೆ ಸ್ವಾಗತ. ಇಂದು ನಾವು PDO ಆಗಿರ್ಬೋದು, H S T R, village account, P C, P S I ಪ್ರತಿಯೊಂದು ಎಕ್ಸಾಮ್ಸ್ಗಳಿಗೂ ಕೂಡ ಕೇಳುವಂತಹ ಕರ್ನಾಟಕದ ಇತಿಹಾಸದ ಪ್ರಶ್ನೆಗಳನ್ನು ನಾನು ಇವತ್ತು ಮಾದರಿ ಪ್ರಶ್ನೆಗಳನ್ನಾಗಿ ತೆಗೆದುಕೊಂಡು ಬಂದಿದ್ದೀನಿ. ಇವತ್ತು ಕೇಳುವಂತಹ ಹದಿನೈದು ಕ್ವಶನ್ಗಳಲ್ಲಿ ಹತ್ತು ಕ್ವಶನ್ಗಳು ಹಿಂದಿನ ಮಾದರಿ P S I P S I ಎಕ್ಸಾಮ್ಗಳಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆಗಳೇ ಆಗಿವೆ. ಇವಾಗ ಮೊದಲನೆಯ ಪ್ರಶ್ನೆ, ಗಾಂಧೀಜಿಯವರ ಜೊತೆ ದಂಡಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ದ ಕನ್ನಡಿಗ ಯಾರು? ದಂಡಿ ಉಪ್ಪಿನ ಸತ್ಯಾಗ್ರಹ ನಡೀತಲ್ಲ, ಆ ಸತ್ಯಾಗ್ರಹದಲ್ಲಿ ಕನ್ನಡಿಗ ಒಬ್ಬರು ಭಾಗವಹಿಸಿದ್ರು, ಅವರು ಯಾರು? A T Siddalingaiah, B M P Nadkarni, C Mailara Mahadevappa, D K T Basham. ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ ಮೈಲಾರ ಮಹದೇವಪ್ಪ. ಇವರು ಗಾಂಧೀಜಿಯವರ ಜೊತೆ ದಂಡಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ದ ಕನ್ನಡಿಗ. ಕರ್ನಾಟಕದ ಬಗ್ಗೆ ಹೆಚ್ಚು ಕ್ವಶನ್ ಆಗ್ತಾವೆ, ಸೊ ಹಾಗಾಗಿ karnataka history ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ. ಎರಡನೇ ಕ್ವಶನ್ ಬಂದ್ಬಿಟ್ಟು, ಬೆಂಗಳೂರಿನ ಕಬ್ಬನ್ ಪಾರ್ಕ್ ಅಭಿವೃದ್ಧಿಪಡಿಸಿದವರು ಯಾರು? ಬೆಂಗಳೂರಿನಲ್ಲಿ ಕಬ್ಬನ್ ಪಾರ್ಕ್ ಇದೆಯಲ್ಲ, ಅದನ್ನು ಅಭಿವೃದ್ಧಿಪಡಿಸಿದವರು ಯಾರು? A Lord Cubbon, B Lord Mountbatten, C Lord Dalhousie, D Lord Bowring. ಸರಿಯಾದ ಉತ್ತರ ಬಂದ್ಬಿಟ್ಟು ಡಿ ಲಾರ್ಡ್ ಬೌರಿಂಗ್ ಅವರು ಅದನ್ನು ಅಭಿವೃದ್ಧಿಪಡಿಸಿದರು. ಅದೇ ರೀತಿಯಾಗಿ ಇನ್ನು ಮೂರನೆಯ ಕ್ವಶನ್ ಬಂದ್ಬಿಟ್ಟು, ಶ್ರೀಕೃಷ್ಣ ದೇವರಾಯ ರಚಿಸಿದ ಅಮುಕ್ತ ಮೌಲ್ಯ ಎಂಬ ಕೃತಿಯು ಯಾವ ಭಾಷೆಯಲ್ಲಿದೆ? ವಿಜಯನಗರ ಸಾಮ್ರಾಜ್ಯದಲ್ಲಿ ಬರ್ತಕ್ಕಂತಹ ಪ್ರಸಿದ್ಧ ರಾಜರಾದ ಶ್ರೀಕೃಷ್ಣ ದೇವರಾಯರು ರಚಿಸಿದ ಅಮುಕ್ತ ಮೌಲ್ಯ ಯಾವ ಭಾಷೆಯಲ್ಲಿದೆ ಅಂದರೆ ತೆಲುಗು, ಕನ್ನಡ, ಮರಾಠಿ, ತಮಿಳು. ಸರಿಯಾದ ಉತ್ತರ ಬಂದ್ಬಿಟ್ಟು ತೆಲುಗು ಭಾಷೆಯಲ್ಲಿ ರಚಿಸಲಾಗಿದೆ. ನಾಲ್ಕನೆಯ ಕ್ವಶನ್ ಬಂದ್ಬಿಟ್ಟು, ತಾಳಿಕೋಟೆ ಯುದ್ಧ ಯಾರ ಆಳ್ವಿಕೆಯಲ್ಲಿ ನಡೆಯಿತು? ತಾಳಿಕೋಟೆ ಯುದ್ಧ ನಡೀತಲ್ಲ, ವಿಜಯನಗರ ಸಾಮ್ರಾಜ್ಯದ ಕೊನೆಯ ಯುದ್ಧ, ಇದು ಯಾರ ಆಳ್ವಿಕೆಯಲ್ಲಿ ನಡೆಯಿತು? A Achyutaraya, B Sri Krishnadevaraya, C Praudhadevaraya, D Ramaraya. Talikote ಯುದ್ಧ ನಡೆದಿದ್ದು ಆಪ್ಷನ್ ಡಿ ರಾಮರಾಯ. ಇವರು ಶ್ರೀಕೃಷ್ಣದೇವರಾಯ ಅಳಿಯಾಗಿರ್ತಾರ. ಇವರ ಕಾಲದಲ್ಲಿ ತಾಳಿಕೋಟೆ ಯುದ್ಧ ನಡೀತೈತಿ. ಈ ಯುದ್ಧದಲ್ಲಿ ವಯಸ್ಸಾದಂತಹ ರಾಮರಾಯರು ವೀರಮರಣವನ್ನು ಹೊಂದ್ತಾರ. ಅಲ್ಲಿಗೆ ವಿಜಯನಗರ ಸಾಮ್ರಾಜ್ಯ ನಾಶ ಆಗುತ್ತೆ. ನಂತರ ಐದನೇ ಕ್ವಶನ್ ಬಂದ್ಬಿಟ್ಟು, ಮೈಸೂರು ಚಲೋ ಚಳುವಳಿ ಯಾವ ಉದ್ದೇಶಕ್ಕಾಗಿ ನಡೆಯಿತು? ಮೈಸೂರಿನಲ್ಲಿ ಚಲೋ ಚಳುವಳಿ ಅಂತ ನಡೀತೈತಿ, ಅದು ಯಾವ ಉದ್ದೇಶಕ್ಕೆ ಅಂದರೆ ಆಪ್ಷನ್ ಎ ಕರ್ನಾಟಕ ಏಕೀಕರಣ ಚಳುವಳಿ, ಆಪ್ಷನ್ ಬಿ ಪ್ರಥಮ ಸ್ವತಂತ್ರ ಸಂಗ್ರಾಮ, ಆಪ್ಷನ್ ಸಿ ಜನಪ್ರತಿನಿಧಿ ಸರ್ಕಾರ, ಆಪ್ಷನ್ ಡಿ ಕೋಮುಗಲಭೆಯ ಹತೋಟಿ. ಇದು ಯಾವುದರ ಸಲುವಾಗಿ ನಡೀತಂದ್ರೆ ಜನಪ್ರತಿನಿಧಿ ಸರ್ಕಾರಕ್ಕಾಗಿ ನಡೀತು. ಇದನ್ನು ಇನ್ನೊಂದು ರೀತಿಯಲ್ಲಿ ಕೇಳ್ಬೋದು, ಮೈಸೂರು ಚಲೋ ಚಳುವಳಿ ನಡೆದ ವರ್ಷ ಯಾವುದು ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳು. ಇದು ಕೂಡ ನೆನಪಿರಲಿ. ಆರನೇ ಕ್ವಶನ್ ಬಂದ್ಬಿಟ್ಟು, ಕನ್ನಡದ ಮೊದಲ ಗದ್ಯ ಕೃತಿ ಯಾವುದು? ಕನ್ನಡದ ಮೊದಲ ಗದ್ಯ ಕೃತಿ ಯಾವುದು ಅಂದರೆ A Vaddaradhane, B Kaviraja Marga, C Shabdamani Darpanam, D Basava Purana. ಸರಿಯಾದ ಆನ್ಸರ್ ಬಂದ್ಬಿಟ್ಟು ಎ ವಡ್ಡಾರಾಧನೆ. ಇದು ಕನ್ನಡದ ಮೊದಲ ಗದ್ಯ ಕೃತಿಯಾಗಿದೆ. ಇನ್ನು ಏಳನೆಯ ಕ್ವಶನ್ ಬಂದ್ಬಿಟ್ಟು, ಗಾಂಧೀಜಿಯವರು ತಮ್ಮ ಜೀವಿತಾವಧಿಯಲ್ಲಿ ಏಕೈಕ ಬಾರಿಗೆ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾದ ಸ್ಥಳ ಯಾವುದು? ಗಾಂಧೀಜಿಯವರು ಮೊದಲ ಬಾರಿಗೆ ಅದು ಒಂದೇ ಸಾರಿ ಅವರದ್ದು ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿದ್ದು ಅದು ಯಾವ ಸ್ಥಳದಲ್ಲಿ ನಡೀತು ಅಂದಾಗ Bengaluru, B Belagavi, C Mangaluru, D Hubballi. ಸರಿಯಾದ ಉತ್ತರ ಬಂದ್ಬಿಟ್ಟು ಬೆಳಗಾವಿ. ಬಿ ಬೆಳಗಾವಿಯಲ್ಲಿ ನಡೆದಂತಹ ಏಕೈಕ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಗಾಂಧೀಜಿಯವರು ಆಗಿ. ಇನ್ನು ಕ್ವಶನ್ ನಂಬರ್ ಎಂಟು, ಹಲ್ಮಿಡಿ ಶಾಸನ ಪತ್ತೆಯಾದ ಸ್ಥಳ ಯಾವುದು? ಹಲ್ಮಿಡಿ ಶಾಸನ ಇದು ಕನ್ನಡದ ಮೊಟ್ಟ ಮೊದಲ ಶಾಸನ. ಇದು ಪತ್ತೆಯಾದಂತಹ ಸಿಕ್ಕಂತಹ ಪ್ರದೇಶ ಯಾವುದು ಅಂತ ಕೇಳಿದಾಗ option A Belur, option B Maski, option C Badami, option D Aihole. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಬೇಲೂರು. ಇನ್ನು ಒಂಬತ್ತನೇ ಕ್ವಶನ್ ಬಂದ್ಬಿಟ್ಟು, ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಪ್ರಶಂಸಾರ್ಹವಾಗಿ ಬರೆದ ಇಟಾಲಿಯನ್ ಯಾತ್ರಿಕ ಯಾರು? ವಿಜಯನಗರಕ್ಕೆ ಸಾಕಷ್ಟು ವಿದೇಶಿ ಯಾತ್ರಿಕರು ಭೇಟಿ ಕೊಟ್ಟಿದ್ದಾರೆ, ಅಂದರೆ ವಿದೇಶಿ ಪ್ರವಾಸಿಗರು. ಅದರಲ್ಲಿ ಇಟಾಲಿಯನ್ ಯಾತ್ರಿಕ ಯಾರು ಅಂತ ಕೇಳಿದಾಗ option A Barbosa, option D Niccolo de Conti, option C Marco Polo, option D Megasthenes. ಸರಿಯಾದ ಉತ್ತರ ಬಂದ್ಬಿಟ್ಟು option D Niccolo de Conti. ಇವರು ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿ ಅದ್ರ ಬಗ್ಗೆ ವಿವರವಾಗಿ ಬರೆದಂತಹ ಇಟಾಲಿಯನ್ ಯಾತ್ರಿಕರು ಆಗಿದ್ದಾರೆ. ವಿಜಯನಗರಕ್ಕೆ ಸಾಕಷ್ಟು ವಿದೇಶಿ ಪ್ರವಾಸಿಗರು ಬಂದಾರ, ಬಟ್ ಇಟಾಲಿಯನ್ ಅಂದರೆ ನಿಕೋಲ್ ಡಿ ಕೌಂಟಿ ಅವರಾಗಿದ್ದಾರೆ. ಹನ್ನೆರಡನೇ ಕ್ವಶನ್ ಬಂದ್ಬಿಟ್ಟು, ಹರಿಶ್ಚಂದ್ರ ಕಾವ್ಯ ಬರೆದವರು ಯಾರು? ಹರಿಶ್ಚಂದ್ರ ಕಾವ್ಯವನ್ನು ಬರೆದಂತಹ ಕರ್ತೃ ಯಾರು, ಕವಿ ಯಾರು ಅಂದಾಗ option A Harihara, option B Raghavanka, option C Kumaravyasa, option D Janna. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ರಾಘವಾಂಕ. ರಾಘವಾಂಕರು ಬರೆದಂತಕ್ಕಂಥ ಹರಿಶ್ಚಂದ್ರ ಕಾವ್ಯ ಎಂಬ ಕೃತಿಯನ್ನು ಇವರು ಬರೆದು. ಹರಿಹರ ಮತ್ತು ರಾಘವಾಂಕರು ಇಬ್ಬರು ಸಂಬಂಧದಲ್ಲಿ ಅಳಿಯ ಮತ್ತು ಮಾವ ಆಗಿದ್ದರು. ಇವರು ಕೂಡ ಅತ್ಯಂತ ಮಹಾನ್ ಜ್ಞಾನಿ ಜ್ಞಾನಿಗಳಾಗಿದ್ದರು. ಇನ್ನು ಹದಿಮೂರನೇ ಕ್ವಶನ್ ಬಂದ್ಬಿಟ್ಟು, ಕರ್ನಾಟಕದ ಮೊಟ್ಟ ಮೊದಲ ಸಮಾಚಾರ ಪತ್ರಿಕೆ ಯಾವುದು? ಕರ್ನಾಟಕದಲ್ಲಿ ಪ್ರಕಟಗೊಂಡ ಕನ್ನಡದ ಮೊಟ್ಟ ಮೊದಲ ಪತ್ರಿಕೆ ಯಾವುದು ಅಂದಾಗ option A Bengaluru Samachara, option B the Bengal Gazette, option C Mangaluru Samachara, option D Swarajya. ಸರಿಯಾದ ಉತ್ತರ ಸಿ ಮಂಗಳೂರು ಸಮಾ. ಈ ಮಂಗಳೂರು ಸಮಾಚಾರ ಕರ್ನಾಟಕದ ಮೊಟ್ಟಮೊದಲ ಸಮಾಚಾರ ಪತ್ರಿಕೆ ಆಗಿದೆ. ಇನ್ನು ಹದಿನಾಲ್ಕನೇ ಕ್ವಶನ್ನು, ಕರ್ನಾಟ ಕನ್ನಡದ ಮೊದಲ ಚಲನಚಿತ್ರ. ಕನ್ನಡದಲ್ಲಿ ಮೊದಲ ಚಲನಚಿತ್ರ ಯಾವುದು ಅಂದರೆ A Bedara Kannappa, B Shakuntala, C Sati Sulochana, D Jagadjyothi Basaveshwara.
ಇದು ಮೊಟ್ಟ ಮೊದಲು ಕನ್ನಡದಲ್ಲಿ ಚಿತ್ರ ಚಿತ್ರೀಕರಣಗೊಂಡ ಚಿತ್ರ ಯಾವುದು ಚಲನಚಿತ್ರ ಅಂದ್ರೆ ಆಪ್ಷನ್ ಸಿ ಸತಿ ಸುಲೋಚನಾ. ಇದು ಕನ್ನಡದ ಮೊದಲ ಚಿತ್ರ ಅಂತ ನಾವು ಕರಿತೀವಿ. ಸೊ ಕರ್ನಾಟಕದ ಬಗ್ಗೆ ಪ್ರತಿಯೊಂದು ಎಕ್ಸಾಮ್ಸಲ್ಲೂ ಕೂಡ ಕೇಳೇ ಕ ಕೇಳ್ತಾರೆ karnataka history. ನಾನು ಕೇಳಿದಂಥ ಹದಿನೈದು ಕ್ವಶನಲ್ಲಿ ಹತ್ತು ಕ್ವಶನ್ನು ಪಿ ಎಸ್ ಐಗೆ ಕೇಳಿದಂತಹ ಕ್ವಶನ್ಗಳನ್ನೇ ನಾನು ತೊಗೊಂಬಂದಿದ್ದೀನಿ. ಒಮ್ಮೆ ನೀವು ಚೆಕ್ ಮಾಡಿ. ಇನ್ನು ಹದಿನೈದನೇ ಕ್ವಶನ್ ಬಂದ್ಬಿಟ್ಟು ಕರ್ನಾಟಕದ ಗತವೈಭವ ಕೃತಿಯನ್ನು ಬರೆದವರು ಯಾರು? ಕರ್ನಾಟಕದ ಗತವೈಭವ ಎಂಬ ಕೃತಿಯನ್ನು ಬರೆದವರು ಯಾರು? Option A Aluru Venkataraya, option B Huilgol Narayan Rai, option C Rabindranath Tagore, option D S Nijalingappa. ಇದು ಕರ್ನಾಟಕ ಏಕೀಕರಣದಲ್ಲಿ ಬಿಡುಗಡೆಗೊಂಡ ಕೃತಿಯಾಗೈತಿ. ಇದನ್ನು ಬರೆದವರು ಆಪ್ಷನ್ ಎ ಆಲೂರು ವೆಂಕಟರಾಯ. ಇವರು ಅತಿ ಹೆಚ್ಚು ಕೊಡುಗೆಯನ್ನು ಕೊಟ್ಟಿದ್ದಾರೆ ಕನ್ನಡ ಸಾಹಿತ್ಯಕ್ಕೆ. ಇವರೆಲ್ಲರ ಕೊಡುಗೆ ಸ್ಮರಣೀಯವಾದದ್ದು. ಸೊ ಹಾಗಾಗಿ ಎಲ್ಲರನ್ನೂ ಕೂಡ ನಾವು ಸ್ಮರಿಸಿಕೊಳ್ಳುತ್ತಾ ಇಲ್ಲಿವರೆಗೂ ನಾನು ಹದಿನೈದು ಕ್ವಶನ್ಗಳನ್ನು ನಾನು ನೇರ ಉತ್ತರ ಮತ್ತು ನೇರ ಪ್ರಶ್ನೆಯೊಂದಿಗೆ ಮುಗಿಸಿದ್ದೇನೆ. ಇದೇ ರೀತಿ ನಾನು ಹಿಂದಿನ ವಿಡಿಯೋದಲ್ಲಿ ಸಾಕಷ್ಟು ಎಜುಕೇಷನ್ ಟ್ರಿಕ್ಸ್, ಅಡುಗೆಗಳನ್ನು ಕೂಡ ಕೊಟ್ಟಿದ್ದೇನೆ. ಒಂದೇ ವಿಡಿಯೋದಲ್ಲಿ ಎರಡೆರಡು ವಿಷಯಗಳನ್ನು ನಾನು ಸರಾಗವಾಗಿ ಹೇಳಿಕೊಟ್ಟಿದ್ದೇನೆ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋವನ್ನು ನೋಡಿದ್ದೀರಾ ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.